Risha Gowda ಮನೆಗೆ ಕಳಿಸೋ ಜವಾಬ್ದಾರಿಯನ್ನ ಸ್ಪರ್ಧಿಗಳಿಗೆ ಕೊಟ್ಟ ಕಿಚ್ಚ ಸುದೀಪ್. bigboss ಮನೆಯಿಂದ ರಿಷಾ ಗೌಡ ಅವರನ್ನ ಕಳಿಸಬೇಕು ಅನ್ನುವಂತಹ ವಾರ್ನಿಂಗ್ ಕೊಟ್ಟು ಉಳಿಸಿಕೊಳ್ಳಬೇಕು ಅನ್ನುವಂತಹ ಈ ಒಂದು ನಿರ್ಧಾರವನ್ನ ತೆಗೆದುಕೊಳ್ಳುವ ಅವಕಾಶವನ್ನ ಕಿಚ್ಚ ಸುದೀಪ್ ಮನೆಯ ಸ್ಪರ್ಧಿಗಳಿಗೇನೆ ಕೊಟ್ಟಿದ್ದಾರೆ. ಇದರ ಕಂಪ್ಲೀಟ್ ವಿಡಿಯೋ ಈ ವಿಡಿಯೋ ಇದೆ ನೋಡಿ ಸ್ನೇಹಿತರೆ. bigboss ಮನೆಯಲ್ಲಿ ಸ್ಪರ್ಧಿಗಳು ಪರಸ್ಪರ ಜಗಳ ಆಡಬಹುದು, ಆದರೆ ಯಾರು ಯಾರಿಗೂ ಒಡೆಯೋ ಹಾಗಿಲ್ಲ. ಆದ್ದರಿಂದ ಮನೆಗೆ ಹೋದವರು ಇದ್ದಾರೆ. ರಿಷಾ ಗೌಡ ಅದನ್ನೇ ಈಗ ಮಾಡಿದ್ದಾರೆ. ಸಿಟ್ಟಿನಲ್ಲಿ ಗಿಲ್ಲಿ ನಟನಿಗೆ ಹೊಡೆದಿದ್ದಾರೆ. ಆದರೆ ಇದು ಮನೆಯಲ್ಲಿ ಅಷ್ಟೇನು ಚರ್ಚೆ ಆಗಲಿಲ್ಲ. ಹಾಗಂತ ಹೊರಗಿನ ಮಂದಿ ಸುಮ್ಮನೆ ಇಲ್ಲ, ಚರ್ಚೆ ಮಾಡ್ತಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಇದರ ಚರ್ಚೆ ಇದ್ದೇ ಇದೆ. ಹಾಗಾಗಿಯೇ ಸುದೀಪ್ ಹೀಗೊಂದು ಐಡಿಯಾ ಮಾಡಿದ್ದಾರೆ. bigboss ಸಮ್ಮತಿನೂ ಇದಕ್ಕೆ ಇದ್ದೇ ಇರುತ್ತದೆ. ಆ ಪ್ರಕಾರ ಸುದೀಪ್ ಮನೆಯ ಮಂದಿಗೆ ಕೆಂಪು ಮತ್ತು ಹಳದಿಯ ಬಣ್ಣದ ಎರಡು ಕಾರ್ಡ್ ಕೊಟ್ಟಿದ್ದಾರೆ. ಅದರ ಅರ್ಥ ಏನು? ಅದರಲ್ಲಿ ಯಾವ ಕಾರ್ಡ್ ರಿಷಾ ಗೌಡರನ್ನ ಮನೆಗೆ ಕಳಿಸುತ್ತದೆ, ಮತ್ಯಾವುದು ಉಳಿಸುತ್ತದೆ? ಆ ವಿವರ ಎಲ್ಲಿದೆ ನೋಡಿ. ಉಳಿಸು ಮತ್ತು ಕಳಿಸು ಕಾರ್ಡ್ ರಿಷಾ ಗೌಡ ಮನೆಗೆ ಹೋಗೋದು ಪಕ್ಕಾ ಅಂತಲೇ ಇದೆ. ಆದರೆ ಹೇಗೆ ಕಳಿಸ್ತಾರೆ ಅನ್ನೋ ಕುತೂಹಲ ಇದೆ. ಆ ಕ್ಯೂರಿಯಾಸಿಟಿಗೆ ಪ್ರೋಮೋದಲ್ಲಿ ಉತ್ತರ ಸಿಕ್ಕಿದೆ. ಅದರ ಪ್ರಕಾರ ಮನೆಯ ಸ್ಪರ್ಧಿಗಳೇನೇ ರಿಷಾ ಗೌಡರನ್ನ ಉಳಿಸುವ ಮತ್ತು ಕಳಿಸುವ ಜವಾಬ್ದಾರಿಯನ್ನ ಕೊಟ್ಟಿದ್ದಾರೆ. ಅದು ಈ ರೀತಿ ವರ್ಕ್ ಆಗುತ್ತೆ. ರಿಷಾ ಗೌಡ ಅವರನ್ನ ಉಳಿಸಿಕೊಳ್ಳೋದಿಕ್ಕೆ ಹಳದಿ ಬಣ್ಣದ ಕಾರ್ಡ್ ಸಹಾಯ ಆಗುತ್ತದೆ. ಇದು ವಾರ್ನಿಂಗ್ ಕಾರ್ಡ್ ಅಂತಲೇ ಹೇಳಬಹುದು. ಇನ್ಮುಂದೆ ಈ ರೀತಿ ಯಾರನ್ನು ಒಡೆಯೋ ಹಾಗಿಲ್ಲ ಅಂತ ಹೇಳಿ ಮನೆಯಲ್ಲಿ ಉಳಿಸಿಕೊಳ್ಳೋದು ಆಗಿದೆ. ಕೆಂಪು ಮನೆಗೆ ಕಳಿಸೋ ಕಾರ್ಡ್. ಕೆಂಪು ಕಾರ್ಡ್ ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ರೆ ರಿಷಾ ಗೌಡ ಮನೆಗೆ ಹೋಗ್ತಾರೆ. ಈ ಒಂದು ವಿಚಾರವನ್ನ ಸುದೀಪ್ ಮನೆಯ ಸ್ಪರ್ಧಿಗಳಿಗೆ ಹೇಳಿದ್ದಾರೆ. ಆದರೆ ಮನೆಯ ಸದ್ಯದ ಪ್ರೋಮೋ ಹೇಳುವಂತೆ ಇಲ್ಲಿ ರೆಡ್ ಕಾರ್ಡ್ ಹಿಡಿದವರು ಇದ್ದಾರೆ, ಹಳದಿ ಕಾರ್ಡ್ ಹಿಡಿದವರು ಸಹ ಇದ್ದಾರೆ. ಹಾಗಾಗಿ ಮನೆಯಿಂದ ಯಾರು ಹೋಗ್ತಾರೆ ಅನ್ನೋ ಕುತೂಹಲ ಹಾಗೇ ಇದೆ. ರಿಷಾ ಗೌಡ ಕಣ್ಣೀರು ಹಾಕ್ತಿದ್ದಾರೆ. ರಿಷಾ ಗೌಡ ಕಣ್ಣೀರು ಹಾಕಿದ್ದಾರೆ. ಗಿಲ್ಲಿಯನ್ನ ಹೊಡೆದು ತಪ್ಪು ಮಾಡಿದ್ದಾರೆ. ಇದನ್ನ ಇಷ್ಟೇ ಖಡಕ್ ಆಗಿಯೇ ಸುದೀಪ್ ಇಲ್ಲಿ ಹೇಳಿದ್ದಾರೆ. ದೇವರು ಕೊಟ್ಟ ಎರಡು ಕೈಗಳನ್ನ ಒಳ್ಳೆಯದಕ್ಕೆ ಬಳಕೆ ಮಾಡಿ, ಇಲ್ವೇ ಕಪ್ ಎತ್ತೋಕೆ ಮಾಡಿ ಅಲ್ವೇ ಅಂತಾನು ಹೇಳಿದ್ದಾರೆ. ಇದಾದ್ಮೇಲೆ ಸ್ಪರ್ಧಿಗಳ ಮೇಲೆ ಹೇಳಿದಂತೆ ಕಾರ್ಡ್ಗಳನ್ನ ಎತ್ತಿ ತಮ್ಮ ಅಭಿಪ್ರಾಯ ಏನು ಅನ್ನೋದು ಹೇಳ್ತಾರೆ. ಆದರೆ ಕೊನೆಯಲ್ಲಿ ರಿಷಾ ಗೌಡ ಕಣ್ಣೀರು ಹಾಕ್ತಾರೆ. ಏನೋ ನೀವು ಅನ್ನೋದನ್ನ ಕೈ ಮಾಡಿ ಅಳ್ತಾರೆ ನೋಡಿ. ಹಾಗೆ ಕ್ಯಾಪ್ಟನ್ ಮಾಳು ಇಲ್ಲಿ ರೆಡ್ ಕಾರ್ಡ್ ಹಿಡಿದಿದ್ದಾರೆ. ಅಶ್ವಿನಿ ಹಳದಿ ಬಣ್ಣದ ಕಾರ್ಡ್ ಹಿಡಿದು ಮನೆಯಲ್ಲಿ ರಿಷಾ ಇರ್ಲಿ ಅಂತಾಲೆ ಹೇಳಿದ್ದಾರೆ. ಒಟ್ಟಾರೆ ರಿಷಾ ಮನೆ ಹೋಗ್ತಾರಾ ಇಲ್ವಾ ಅನ್ನೋದು ಸದ್ಯದ ಕುತೂಹಲ ಅಂತಲೇ ಹೇಳ್ಬೋದು. ನಿಮ್ಮ ಪ್ರಕಾರ ಯಾರು ಇವತ್ತು ಮನೆಯಿಂದ ಹೊರಗೆ ಹೋಗ್ಬೋದು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ.